ಸರ್ ನಮಸ್ತೆ, ನಾನು ಮಹೇಶ್ ಸಾಲಿಮಠ ಅಂತೇಳಿ agwise ಕಂಪನಿಯಿಂದ. ಇಲ್ಲಿ ನಮ್ಮದು ಕಂಪ್ನಿಯಲ್ಲಿ end to end automation irrigation solution ನಾವು ಪ್ರೊವೈಡ್ ಮಾಡ್ತೀವಿ. ಸಣ್ಣ ರೈತರಿಂದ ದೊಡ್ಡ ರೈತರು ಕೂಡ ಇದು ಮಾಡ್ಬೋದು. ಇಲ್ಲಿ ನಾವು ಡೆಮೋನ್ಸ್ಟ್ರೇಷನ್ ಕೊಡ್ತಾ ಇದೀವಿ. ಏನಂದರೆ ಡೀಪ್ ರೂಟೆಡ್ ಮತ್ತು ಶಾಲೋ ರೂಟೆಡ್ ಅಂತ ಹೇಳಿ, ಅಂದರೆ ತರಕಾರಿ ಬೆಳೆಗಳಿಗೆ ಆದರೆ ಮತ್ತು ಫ್ರೂಟ್ಸ್ ಕ್ರಾಪ್ಗಳಿಗಾದರೆ, ಅಂದರೆ ಗಾವಾ, ಮ್ಯಾಂಗೋ ಅದಕ್ಕೆಲ್ಲ ಆದರೆ ನೀರಿನ ಏನು ಅವಶ್ಯಕತೆ ವಾರಕ್ಕೊಂದ್ಸಲ ಅಥವಾ ಎರಡು ಟೈಮ್ ಇರುತ್ತೆ. ಇಲ್ಲಾದರೆ ಪ್ರತಿ 2 ದಿನಕ್ಕೆ ಒಂದ್ಸಲ ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇದನ್ನು ಆಟೋಮೇಷನ್ ಮಾಡಿದ್ದೀವಿ. ಇದರಿಂದ ಏನಂದರೆ ನಿಮಗೆ ಸೆನ್ಸರ್ ಮೂಲಕ ನಾವು ಎಲ್ಲ ಕ್ರಾಪಿಗೂ ಆಟೋಮೇಷನ್ ಮಾಡ್ಬೋದು ಅನ್ನೋದನ್ನ ಒಂದು ಡೆಮೋನ್ಸ್ಟ್ರೇಷನ್ ತೋರಿಸ್ತಾ ಇದ್ದೀವಿ. ಇದನ್ನೇ ನೀವು ಫೀಲ್ಡಲ್ಲಿ ಬಂದಾಗ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು, ಇದು ಸೋಲಾರ್ ವಾಲ್ವ್ ಅಂತ ಹೇಳ್ತೀವಿ ನಾವು. ಎರಡು ವಾಲ್ವ್ಗಳನ್ನು ಇಲ್ಲಿ ನಾವು ಇಟ್ಟಿದ್ದೀವಿ. ಎಷ್ಟು ವಾಲ್ವ್ಗಳನ್ನು ಬೇಕಾದರೂ ಕೂಡ ಇಲ್ಲಿ ಹಾಕ್ಕೋಬೋದು. ಈಗ ಒಂದು ಎಕರೆಯಲ್ಲಿ ಎರಡು ಪ್ಲಾಟ್ ಮಾಡಿಕೊಂಡು, ಒಂದು ಎಕರೆಗೆ ಒಂದು ಅರ್ಧ ಎಕರೆಗೆ ನೀವು ಟೊಮೊಟೊ ಹಾಕ್ಕೊಂಡು ಅರ್ಧ ಎಕರೆಗೆ ಇನ್ನೊಂದು ಬೆಳೆ ಹಾಕ್ಕೊಂಡಿದ್ರೆ ಈ ಥರ ಸೆಟಪ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ಇವು ಎರಡು ವಾಲ್ವ್ಗಳು ವೈರ್ ಮೂಲಕ ಈ ಕಂಟ್ರೋಲರ್ ಅಂತೇಳಿ ಇರುತ್ತೆ, ಅಂದರೆ ವಾಲ್ ಕಂಟ್ರೋಲರ್, ಇದಕ್ಕೆ ಕನೆಕ್ಟ್ ಮಾಡಿರ್ತೀವಿ. ಇದು ಸೋಲಾರ್ ಪವರ್ಡ್ ಇರುತ್ತೆ, ಸೋಲಾರ್ ಮೂಲಕ ಎನರ್ಜಿ ಬರ್ತಾ ಇರುತ್ತೆ ಮತ್ತು ಒಳಗಡೆಗೆ ಒಂದು ಬ್ಯಾಟ್ರಿ ಇರುತ್ತೆ. ಸೊ ಯಾವಾಗ ಕ್ಲೌಡಿ ವೆದರ್ ಇದ್ರೆ, ಅಂದರೆ ಮೋಡ ಕವಿದ ವಾತಾವರಣವಿದ್ದಾಗ ಈ ಬ್ಯಾಟ್ರಿ ಮೂಲಕ ಇದು ಆಪರೇಟ್ ಆಗುತ್ತೆ. ಸೊ ಇದಕ್ಕೆ ಮತ್ತು ಈ ನಮ್ಮ ಸ್ಟಾರ್ಟಪ್ ಬಾಕ್ಸಲ್ಲಿ ಒಂದು ಗೇಟ್ವೇ ಅಂತ ಒಂದು ಬರುತ್ತೆ. ಸೊ ಆ ಗೇಟ್ವೇ ಮೂಲ ಎಲ್ಲಿ ಸಿಮ್ ಹಾಕಬೇಕಾಗತ್ತೆ ನೀವು. ಆ ಸಿಮ್ ಮೂಲಕ ನಿಮ್ಮ ಮೊಬೈಲ್ಗೆ ಇದು ಕನೆಕ್ಟ್ ಆಗಿರುತ್ತೆ ಯಾವಾಗ್ಲೂ. ಸೊ ಯಾವಾಗ ನೀವು ವಾಲ್ವ್ನ ಆನ್ ಆಫ್ ಮಾಡ್ಬೇಕಂತ ಹೇಳಿದಾಗ, ಸೊ ಯಾವುದು ವಾಲ್ 1 ಅಥವಾ 2 ಅಂತ ನಾವು ಹೇಳಿದಾಗ ಇಲ್ಲಿ ಮೆಸೇಜ್ ಏನು ಮಾಡುತ್ತೆ, ಅದು ವೈರ್ಲೆಸ್ ಮುಖಾಂತರ ಆ ಬಾಕ್ಸಿಗೆ ಹೋಗುತ್ತೆ. ಆ ಬಾಕ್ಸಿಗೆ ಹೋಗಿ ಹೇಳುತ್ತೆ ನೀವು ವಾಲ್ 1 ಆನ್ ಮಾಡು ಅಂತೇಳಿ, ಅದು ಆನ್ ಮಾಡುತ್ತೆ. ಸೊ ನೀವು ಟೈಮ್ ಕೊಟ್ಟರೆ ಅಷ್ಟು ಟೈಮ್ ಅದುವರೆಗೂ ಆನ್ ಆಗಿರುತ್ತೆ. ಅದಾದಮೇಲೆ ಅದು ಮೆಸೇಜ್ ಬರುತ್ತೆ, ನೀವು ಮೋಟ್ರ್ ಆನ್ ಮಾಡು, ನಾನು ವಾಲ್ವ್ ಆನ್ ಆಗಿದ್ದೀನಿ ಅಂತೇಳಿ. ಸೊ ಅದು ಮೂಲಕ ಹೀಗಾಗಿ ಅದು ಆಪ್ರೇಟ್ ಆಗುತ್ತೆ. ಸೊ ನಮ್ಮಲ್ಲಿ ವೈರ್ಡು ಇದೆ, ವೈರ್ಲೆಸ್ ಆಪರೇಷನಲ್ಲೂ ಇದೆ. ಇದ್ರ ಜೊತೆಗೆ ನಮ್ಮ ಹತ್ರ ಫರ್ಟಿಗೇಷನ್ ಯೂನಿಟ್ ಇದೆ. ಈ ಫರ್ಟಿಗೇಷನ್ ಯೂನಿಟ್ ಕೂಡ ನೀವು Automation ಮಾಡ್ಬೋದು. ಅಂದರೆ ನೀವು ಮೊದಲನೇ ರಸಗೊಬ್ಬರನ ಕಲಸಿ ಒಂದು ಬಾಕ್ಸಲ್ಲಿ ಕನೆಕ್ಟ್ ಮಾಡಿ ಕೊಟ್ಟಿದ್ರೆ ಎಷ್ಟು ರಸಗೊಬ್ಬರ ಎಷ್ಟು ನಿಮಿಷ ಹೋಗಬೇಕು, ಎಷ್ಟು ಲೀಟ್ರ್ ಹೋಗ್ಬೇಕು ಅನ್ನೋದು ಕೂಡ ನೀವು ಆಪ್ರೇಟ್ ಮಾಡ್ಬೋದು. ಮನೆಯಲ್ಲೇ ಕುತ್ಕೊಂಡು ಎಲ್ಲೇ ಬೇರೆ ಎಲ್ಲೋ ಊರಲ್ಲಿದ್ದಾಗ ಕೂಡ ಇದು ಮಾಡ್ಕೋಬೋದು ಎಲ್ಲ. ಇದು ಬಂದು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ ಯೂನಿಟ್ ಅಂತೇಳಿ ನೀವು ಮಣ್ಣಿನ ತೇವಾಂಶ ಎಷ್ಟಿದೆ ಅಂತೇಳಿ ನೋಡ್ಕೋಬೋದು. ಇದನ್ನ ನಿಮ್ಮ ಹೊಲದಲ್ಲಿ ಎಲ್ಲೇ ಯಾವುದೇ ಮೂಲೆಯಲ್ಲಿ ಆದ್ರೂ ಇದನ್ನ ಪ್ಲೇಸ್ ಮಾಡಿ, ಅಂದ್ರೆ ಇಟ್ಬಿಟ್ಟು ನೋಡಿಕೊಂಡು ಅದ್ರ ಮುಖಾಂತರ ನೀರಾವರಿಯನ್ನು ನೀವು ಮಾಡ್ಕೋಬೋದು. ಇದು ಇನ್ನೊಂದು ನಮ್ಮ ಹತ್ರ ಬಂದು ವೆದರ್ ಸ್ಟೇಷನ್ ಅಂತೇಳಿ, ಹವಾಮಾನ ಕೇಂದ್ರ ಅಂತೇಳಿ ಇದೆ. ಇದರಲ್ಲಿ ನಿಮಗೆ 7ರಿಂದ 9 ಪ್ಯಾರಾಮೀಟರ್ಸ್ ಹವಾಮಾನ ನಿಮಗೆ ಪ್ಯಾರಾಮೀಟರ್ಸ್ ಸಿಗುತ್ತೆ. ಇದರಲ್ಲಿ ಗಾಳಿಯ ವೇಗ, ಗಾಳಿಯ ದಿಕ್ಕು ಸಿಗುತ್ತೆ, ಮತ್ತು ಮಳೆ ಮಾಪನ, ಎಷ್ಟು ಮಳೆ ಆಯ್ತು ಅಂತ ಹೇಳಿ, ಆಮೇಲೆ ಎಲೆಯ ಇದು ಲೀಫ್ ವೆಟ್ನೆಸ್ ಸೆನ್ಸರ್ ಅಂತೇವೆ, ಎಲೆ ಎಷ್ಟು ಒದ್ದೆ ಆಯಿತು ಅದ್ರ ಬೇಗ ಬರುತ್ತೆ ನಿಮಗೆ. ಲೀಫ್ ಇದು ಏರ್ ಟೆಂಪ್ರೇಚರ್, ಏರ್ ಹ್ಯುಮಿಡಿಟಿ ಬರುತ್ತೆ. ಆಮೇಲೆ ಸಾಯಿಲ್ ಮಾಯ್ಶ್ಚರ್ ಮತ್ತೆ ಸಾಯಿಲ್ ಟೆಂಪ್ರೇಚರ್ ಅನ್ನೋದು ಕೂಡ ಅದು ಬರುತ್ತೆ. ಇದೆಲ್ಲ ಏನಕ್ಕೆ ಬೇಕಂತಂದ್ರೆ ನಿಮಗೆ ಅದು ರೋಗ ಮತ್ತು ರೋಗ ಮುಂಚಿತವಾಗಿ ಬರುತ್ತೆ ಇಲ್ಲ ಅನ್ನೋದು ತಿಳ್ಕೊಳ್ಳೋಸ್ಕರ ಬರುತ್ತೆ. ಪ್ಲಸ್ ನಿಮಗೆ ಗಾಳಿಯ ವೇಗ ಮತ್ತು ದಿಕ್ಕಿದ್ದಾಗ ಯಾವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು ಅನ್ನೋದು ಕೂಡ ಅದರಿಂದ ತಿಳಿಯುತ್ತೆ. ಇವಾಗ ನಿಮಗೆ ಒಂದು ಡೆಮೋ ತೋರಿಸ್ತೀನಿ, ಯಾವ ಥರ ವಾಲ್ ಓಪನ್ ಆಗುತ್ತೆ ಆಫ್ ಆಗುತ್ತೆ ಅಂತ ಹೇಳಿ. ಇಲ್ಲಿ ನೀವು ಈಗ ನೋಡ್ಬೋದು, ವಾಲ್ 1 ವಾಲ್ 2 ಇದೆ. ನಾನು ಇಲ್ಲೊಂದು ಸ್ವಲ್ಪ ಸೆಲೆಕ್ಟ್ ಮಾಡಿ ನಾನೊಂದು ಸೆಟ್ ಮಾಡ್ತಾ ಇದ್ದೀನಿ. 8 ಸೆಕೆಂಡು ಸೆಟ್ ಮಾಡಿದ್ದೀನಿ. ವಾಲ್ 2 ಆನ್ ಮಾಡಿದೆ, ಇವಾಗ ಆನ್ ಆಯಿತು. ಮೇಲೆ ನಿಮಗೆ ಫಾಗರ್ಸ್ ಆನ್ ಆಗುತ್ತೆ ನೋಡಿ, ಆಯಿತಾ? ಆಫ್ ಆಯಿತು. 8 ಸೆಕೆಂಡ್ ಆದಮೇಲೆ ಆಫ್ ಆಯಿತು. ನಾನು ಮತ್ತೆ ಆನ್ ಮಾಡ್ತೀನಿ, ಬೇಡ ಅಂದರೆ ಆಫ್ ಮಾಡ್ತೀನಿ, ಆಫ್ ಆಯಿತು. ಸೊ ನಿಮಗೆ ಅಲ್ಲಿ ಸೌಂಡ್ ಗೊತ್ತಾಗುತ್ತೆ, ಆನ್ ಆಯಿತು, ಆಫ್ ಆಯಿತು, ಈ ಥರ ಆಗುತ್ತೆ ಎಲ್ಲ ಮೊಬೈಲಲ್ಲಿ.
ಮೊಬೈಲಲ್ಲಿ ಎಲ್ಲ.
ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ 9480317700. ಮಹೇಶ್.